ದೇವ್ರ ನಮ್ ಕಷ್ಟ ಕೊಡೋದು ಎಂತಿಗೆ ಒಡೆಯರೆ, ಎಂತಿಗೆ ಒಡೆಯರೆ?
ದಾತನೆಣ್ಣೆಗಾಣದೆಳ್ಳು ಕಾಳಲೆ ನೀನು, ಆತನೆಲ್ಲರ ನರೆವನಾರನುಂ ಬಿಡನು, ಆತುರಂಗೊಳದೆ ವಿಸ್ಮೃತಿ ಬಡದುಪೇಕ್ಷಿಸದೆ ಘಾತಿಸುವನೆಲ್ಲರನು ಮಂಕುತಿಮ್ಮ. ಚಿನ್ನ, ನಾನು ಹೇಳೋದು ಅರ್ಥ ಆಯ್ತೇನೋ?
ಬಿಟ್ಟು ಒಡೆಯರೆ, ಕನ್ನಡದಾಗ ಹೇಳಿ ಒಡೆಯರೆ, ಕನ್ನಡದಾಗ ಹೇಳಿ, ನಮ್ಗೆ ಅರ್ಥ ಆಪಂಗ್ ಹೇಳಿ ಒಡೆಯರೆ.
ಹಾ, ಏ ಮಂಕುತಿಮ್ಮ, ನಿನಗೆ ಅರ್ಥ ಆಗಿಲ್ಲ ಅಂತ ನನ್ಗೆ ಗೊತ್ತಾಯ್ತು. ಅಂದ್ರೆ ದಾತ ಅಂದ್ರೆ ದೇವರು. ಆ ದೇವರ ಎಣ್ಣೆ ಗಾಣದ ನಾವೆಲ್ಲರೂ ಎಳ್ಳು ಕಾಳುಗಳಿದ್ದ ಹಾಗೆ. ಆತನು ಎಲ್ಲರನ್ನೂ ಅರಿತಾನೆ, ಚೆನ್ನಾಗಿ ರುಬ್ತಾನೆ. ಎಣ್ಣೆ ಗಾಣದಲ್ಲಿ ಹೇಗೆ ಎಳ್ಳೆಣ್ಣೆನ ತೆಗೆಯುವಾಗ ಇದ್ ಮಾಡ್ತೇವೋ ಅದೇ ತರ ಆತ ಚೆನ್ನಾಗಿ ರುಬ್ತಾನೆ. ಆತನಿಗೆ ಆತುರ ಇಲ್ಲ, ವಿಸ್ಮೃತಿ ಇಲ್ಲ. ವಿಸ್ಮೃತಿ ಅಂದ್ರೆ ಏನೋ ಪುಟ್ಟ?
ಹಾ ಒಡೆಯರೆ, ಜ್ವರ ಬಂದಲ್ಲ ಹೈಕಂದ್ ವಿಕ್ಸ್ ಅಲ್ದ ಒಡೆಯರೆ.
ವಿಕ್ಸ್ ಅಲ್ಲಪ್ಪ, ವಿಸ್ಮೃತಿ ಅಂದ್ರೆ ನೆನಪು.
ಹಾ ನೆನಪು.
ಆತನಿಗೆ ನೆನಪು ಹೋಗೋದಿಲ್ಲ. ಆತುರಂಗೊಳದೆ ವಿಸ್ಮೃತಿ ಬಡದು ಉಪೇಕ್ಷಿಸದೆ ಘಾತಿಸುವನೆಲ್ಲರನು ಮಂಕುತಿಮ್ಮ. ಅರ್ಥ ಆಯ್ತಾ ಇವಾಗ?
ಅರ್ಥ ಆಯ್ತು ಒಡೆಯರೆ, ನೀವ್ ಹೇಳದ್ದು ಮೂರ್ ಅರ್ಥ ಆಯ್ತಾ?
ಮೂರು ಅರ್ಥ ಆಯ್ತಾ?
ಒಂದ್ ಎಣ್ಣೆ ಹೊಡೆಯರೆ, ಸೈಕಲ್ ಮೇಲೆ ನೆನಪತ್ತಲ್ಲ ಒಡೆಯರೆ.
ಮತ್ತೊಂದು?
ಗಾಣ ಹೊಡೀರೆ, ಗಾಣ.
ಹಾ,
ಇನ್ನೊಂದು ಹೈಕರ್ ರುಬ್ಬುದು ಒಡೆಯರೆ, ಹೈಕರ್ ರುಬ್ಬುದ.
ಏ ಪುಣ್ಯಾತ್ಮ, ಸಾಯಂಕಾಲದಲ್ಲಿ ನೆನಪಾಗುವ ಎಣ್ಣೆ ಅಲ್ಲಪ್ಪ. ಎಣ್ಣೆ ಅಂದ್ರೆ ಎಳ್ಳೆಣ್ಣೆ. ಎಣ್ಣೆ ಗಾಣದಲ್ಲಿ ತೆಗೆಯುವ ಎಳ್ಳೆಣ್ಣೆ ಅಂದ್ರೆ ಆ ದೇವರು ನಮ್ಮನ್ನೆಲ್ಲ ಚೆನ್ನಾಗಿ ರುಬ್ಬಿ ಎಣ್ಣೆ ತೆಗಿತಾನಂತೆ. ಅಂದ್ರೆ ನಮ್ಗೆಲ್ಲ ತುಂಬಾ ಕಷ್ಟ ಕೊಡ್ತಾನಂತೆ.
ಹೌದಾ ಒಡೆಯರೆ?
ಹಾ,
ಅರ್ಥ ಆಯ್ತು ಒಡೆಯರೆ. ದೇವ್ರ ಅಷ್ಟಮ್ ಶನಿ ಸಾಡೆ ಸಾತಾಗಲ್ಲ ನಮ್ ಕಷ್ಟ ಕೊಡುದಲ್ದ ಒಡೆಯರೆ. ನೀವ್ ಹೇಳ್ರ ಮೇಲೆ ನಂಗೆ ಈಗ ಬುದ್ಧಿ ಬಂತು ಒಡೆಯರೆ.
ಭೇಷ್, ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯಪ್ಪ. ಭೇಷ್.